ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು. ನಮ್ಮ ವೇದಿಕೆಯ ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ ಸನ್ಮಾನ್ಯ ಶ್ರೀ MPM ಷಣ್ಮುಖಯ್ಯನವರು ಇಂದು ಮುಂಜಾನೆ ನಮ್ಮ ಶಕ್ತಿ ಕೇಂದ್ರ ಬೆಂಗಳೂರಿನಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ H.C. ಮಹದೇವಪ್ಪನವರನ್ನು ಆಂತರಿಕ ಅವರ ಪ್ರಭಾವಿ ವ್ಯಕ್ತಿಗಳನ್ನು ಕರೆದುಕೊಂಡು ಹೋಗಿ ಅವರೊಟ್ಟಿಗೆ ಪ್ರತ್ಯೇಕವಾಗಿ ಮಾತನಾಡಿ ನಮ್ಮ ಒಂದು ಅಹವಾಲನ್ನು ಪುನರ್ ನೆನಪಿಸಿಕೊಟ್ಟಿದ್ದಾರೆ, ಪುನರ್ ಮನವಿಯನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ H.C. Mahadevappa ಜನಪ್ರಿಯ ಸಚಿವರು ನಮ್ಮ ಒಂದು ವೇದಿಕೆಗೆ MPM ಷಣ್ಮುಖಯ್ಯನವರಿಗೆ ಮತ್ತು ಅವರೊಟ್ಟಿಗೆ ಹೋದ ಪ್ರಭಾವಿ ವ್ಯಕ್ತಿಗಳೊಂದಿಗೆ ಮಾತನಾಡಿ ತಮ್ಮ ಆಪ್ತ ಸಹಾಯಕರನ್ನು ಕರೆಯಿಸಿ ಅವರ ಒಂದು ದಿನಚರಿಯಲ್ಲಿ ದಾಖಲಿಸಿ ನೋಟ್ಸನ್ನು ಬರೆಸಿ ಸಚಿವ ಸಂಪುಟದಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಚರ್ಚೆಗೆ ಬರುವಂತೆ ನಿಮ್ಮ ಪರವಾಗಿ ನಾನು ಕೆಲಸವನ್ನು ಮಾಡಲಿದ್ದೇನೆ ಎಂದು ಅವರು ತುಂಬು ಭರವಸೆಯನ್ನು ನೀಡಿದ್ದಾರೆ. ಮುಂಬರುವ ಸಚಿವ ಸಂಪುಟದಲ್ಲಿ ನಮ್ಮ ಒಂದು ವಿಷಯ ಮನ್ನಣೆಯಾಗಲಿ ಅಂತ ನಾವು ಆಶಿಸೋಣ, ಭರವಸೆಯನ್ನು ಇಡೋಣ ಸನ್ಮಾನ್ಯ ಸಚಿವರ ಮೇಲೆ. ಅದೇ ರೀತಿ ಮುಂದುವರೆದು ನಮ್ಮ ಜನಪ್ರಿಯ ಲೋಕೋಪಯೋಗಿ ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರನ್ನು ಕೂಡ ಮತ್ತೋರ್ವ ಅವರಿಗೆ ಪ್ರಭಾವಿತ ಹಿರಿಯ ಗಣ್ಯ ವ್ಯಕ್ತಿಗಳನ್ನು ಕರೆದುಕೊಂಡು ಹೋಗಿ ಅಲ್ಲಿಯೂ ಕೂಡ ಅವರಿಗೆ ಪುನರ್ ಮನವಿಯನ್ನು ಅರ್ಪಿಸಿದಾಗ, ನೆನಪಿಸಿದಾಗ ಅವರುಗಳು ಕೂಡ ಸನ್ಮಾನ್ಯ ಸಚಿವರು ಕೂಡ ಅದನ್ನು ಮುಂದುವರೆದು, ಇಲ್ಲ, ನಾನು ಇದನ್ನು ಗಮನದಲ್ಲಿಟ್ಟುಕೊಂಡಿದ್ದೇನೆ, ನಾನು ಸತತ ಪ್ರಯತ್ನದಲ್ಲಿದ್ದೇನೆ, ನಿಮಗೆ ಮುಂಬರುವ ದಿನಗಳಲ್ಲಿ ಈ ಕುರಿತು ನಾನು ನಿಮ್ಮ ಬೇಡಿಕೆ ಈಡೇರುವ ದಿಸೆಯಲ್ಲಿ ನಾನು ಇನ್ನೂ ಹೆಚ್ಚಿನ ಪ್ರಯತ್ನವನ್ನು ಮಾಡಲಿದ್ದೇನೆ, ಪ್ರಯತ್ನವನ್ನು ಮಾಡುತ್ತಿದ್ದೇನೆ ಎಂದು ಭರವಸೆ ನೀಡಿದ್ದಾರೆ. ಈ ಎರಡೂ ಭೇಟಿಗಳನ್ನು ಮಾಡಿದಂಥ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಮಹಾಪ್ರಧಾನ ಸಂಚಾಲಕರಾದ ಶ್ರೀ MPM ಷಣ್ಮುಖಯ್ಯನವರಿಗೆ ನಮ್ಮ ಸಮಸ್ತ ವೇದಿಕೆಯ ಎಲ್ಲ ಸಂಚಾಲಕರ ವತಿಯಿಂದ, ರಾಜ್ಯ ಸಮಿತಿಯ ವತಿಯಿಂದ, ಜಿಲ್ಲಾ ಶಾಖೆಗಳ ವತಿಯಿಂದ, ಎಲ್ಲ ತಾಲೂಕುಗಳ ಶಾಖೆ ವತಿಯಿಂದ ಮತ್ತು 26,000 ನಿವೃತ್ತ ನೌಕರರು ಮತ್ತು ಅವರ ಕುಟುಂಬದ ವತಿಯಿಂದ ತುಂಬ ಆಭಾರಿಯಾಗಿದ್ದೇವೆ. ಮುಂದುವರೆದಂತೆ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಮುಖ್ಯಮಂತ್ರಿಗಳು ನಮಗೆ ಮಾತುಕತೆಗೆ ಆಹ್ವಾನಿಸಿ ನಮ್ಮ ಬೇಡಿಕೆಯ ಬಗ್ಗೆ ಚರ್ಚಿಸಿ ನಿರ್ಧಾರವನ್ನು ಕೈಗೊಳ್ಳಲಿ ಎಂದು ಆಶಿಸುತ್ತಾ, ಭರವಸೆಯನ್ನು ನೀಡುತ್ತಾ, ಮತ್ತೊಮ್ಮೆ ಈ ಮೂಲಕ ಮಾಧ್ಯಮದ ಮೂಲಕ ಮುಖ್ಯಮಂತ್ರಿಗಳಿಗೆ ನಮ್ಮ ಮೇಲೆ ಕರುಣೆ ತೋರಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕೆಂದು ಮನವಿ ಮಾಡಿಕೊಳ್ತಾ ಇದ್ದೇವೆ. ಆದಾಗ್ಯೂ ನಮ್ಮ ಮನವಿಗೆ ಕಿವಿಗೊಡದಿದ್ದ ಪಕ್ಷದಲ್ಲಿ, ಮುಖ್ಯಮಂತ್ರಿಗಳು ನಮ್ಮನ್ನು ಸಭೆಗೆ ಆಹ್ವಾನಿಸದಿದ್ದ ಪಕ್ಷದಲ್ಲಿ, ಈಗಾಗಲೇ ತಮಗೆ ಗೊತ್ತುಪಡಿಸಿದಂತೆ ದಿನಾಂಕ 28/2/2025ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ಎಲ್ಲ 26,000 ನಿವೃತ್ತರು ಹಾಗೂ ನಮ್ಮ ಕುಟುಂಬದವರು ಲಕ್ಷ ಜನ ಸಮಾವೇಶಗೊಂಡು ಅನಿರ್ದಿಷ್ಟಾವಧಿ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಸನ್ಮಾನ್ಯ ಶ್ರೀ ಅಣ್ಣಾ ಹಜಾರೆ ಅವರು, ಸನ್ಮಾನ್ಯ ಶ್ರೀ ಸಂತೋಷ್ ಹೆಗಡೆ ಅವರ ಒಂದು ನೇತೃತ್ವದಲ್ಲಿ ಸಮ್ಮುಖದಲ್ಲಿ ನಡೆಸಲಿದ್ದೇವೆ. ತಾವೆಲ್ಲರೂ ಸನ್ನದ್ಧರಾಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಗೆದ್ದೇ ಗೆಲ್ಲುವೆವು ಒಂದು ದಿನ.